ನೀವು ನಾನು ಕೆ ಸಿ ಎ ಮೆಂಬರು ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮ ನಾಗರಾಜ್ ಅವರು ನನಗೆ ಮೆಂಬರ್ಶಿಪ್ ಕೊಟ್ಟರು ಬರೀ ಎರಡ್ ಸಾವಿರದ ಏಳ್ನೂರು ರೂಪಾಯಿಗೆ ಚೆಕ್ ಕೊಟ್ಟರು ಅವ್ರ ಮಗ ನಾನಿಬ್ಬರು ಜೊತೆಗೆ ಓದ್ತಿದ್ದು ಜೊತೆಗೆ ಬೇರೆ ಎಲ್ಲ ಟೀಮ್ ಫ್ರೆಂಡ್ಸು ಗೊತ್ತು ನನಗೆ ಬ್ರಿಜೇಶ್ ಇರ್ಬೋದು ಅನಿಲ್ ಕುಂಬ್ಳೆ ಇರ್ಬೋದು ಪ್ರಸನ್ನ ಇರ್ಬೋದು ಎಲ್ಲರೂ ಕೂಡ ಎಲ್ಲ ನನಗೆಲ್ಲ ಪರಿಚಯ ಸೊ ನನಗೇನು ಬೇಕು ಸೆಲೆಕ್ಟ್ ಮಾಡಿ ಮಿಕ್ಸ್ ಮಾಡಿ ನನಗೇನಿತ್ತು ಓಟನ್ನು ಹಾಕಿ ನಾನು ಕ್ರಿಕೆಟ್ ಲವನ್ ಸೊ ಮುಂದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಏನು ಅನಾಹುತ ಆಗಿದೆ ಅದೆಲ್ಲ ತಪ್ಪಿಸಿ ಮುಂದಕ್ಕೆ ಈ ಕೆಸಿಯಲ್ಲಿ ಸ್ಟೇಡಿಯಂ ನಡೆದು ನಮ್ಮ ಬೆಂಗಳೂರಿನ ಗೌರವನ ರೀತಿಯಲ್ಲಿ ನಾವು ಮಾಡ್ತೀವಿ ಬಟ್ ವಿತ್ ಸರಿಯಾದ ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಸ್ವಲ್ಪ ಈ ಕ್ರೌಡ್ ಮ್ಯಾನೇಜ್ಮೆಂಟ್ ಕ್ರೌಡ್ ಮ್ಯಾನೇಜ್ಮೆಂಟ್ ನ ಸ್ವಲ್ಪ ಗಮನ ಇಟ್ಕೊಂಡು ಈ ಮುಂದಕ್ಕೆ ಈ ಸ್ಟೇಡಿಯಂ ನಾವು ಬಳಸ್ತೀವಿ ಇದ್ರ ಜೊತೆಗೆ ಆಲ್ಟರ್ನೇಟಿವ್ ಸ್ಟೇಡಿಯಂ ಕೂಡ ದೊಡ್ಡ ಸ್ಟೇಡಿಯಂ ಮಾಡ್ತೀವಿ ಏನಿದೆ ಅವಂತರ ಇದಾದ್ಮೇಲೆ ಒಂದಷ್ಟು ಬೆಳವಣಿಗೆಗಳಾಗಿದೆ ಇಲ್ಲಿಂದ ಐ ಪಿ ಎಲ್ ಬೇರೆ ಕಡೆಗೆ ಶಿಫ್ಟ್ ಆಗಬೇಕು ಅನ್ನೋದು ಮುಂದಕ್ಕೆ ನಾವು ಯಾವ ಐ ಪಿ ಎಲ್ ಶಿಫ್ಟ್ ಆಗ್ಬಿಡಲ್ಲ ಇಲ್ಲೇ ನಡೆಸ್ತೀವಿ ಇದು ಕರ್ನಾಟಕ ರಾಜ್ಯದ ಬೆಂಗಳೂರಿನ ಗೌರವ ಇದನ್ನ ನಾವು ಟಿ ವರ್ಲ್ಡ್ ಕಪ್ ಅದು ಆಯ್ತು ಏನೇನ್ ಅದಕ್ಕೆಲ್ಲ ಮುಂದಕ್ಕೆ ಅವಕಾಶ ಕೊಡ್ತೀವಿ